ಸ್ನೇಹಿತರೆ ನಮಸ್ಕಾರ. ನಮ್ಮ ಕಣ್ಣೆದುರು ಇವತ್ತು ಈ ದೇಶದಲ್ಲಿ ಒಂದು ವಿಸ್ಮಯ ನಡೀತಾ ಇದೆ. ಅದೇನೆಂದರೆ, BJP ಪಕ್ಷದ ನಾಯಕರು ನಾವು 400ಕ್ಕೂ ಹೆಚ್ಚು ಸೀಟು ಗೆಲ್ತೀವಿ ಅಂತಾರೆ. ದೇಶದ ಬಹುತೇಕ TV ಚಾನಲ್ಗಳಲ್ಲೂ ಕೂಡ 410, 420 ಎಲ್ಲ ಸಂಖ್ಯೆಗಳನ್ನು ತೋರಿಸ್ತಾ ಇದ್ದಾರೆ. ನಿಜಕ್ಕೂ BJP ಅಷ್ಟೊಂದು ಬಲಶಾಲಿನ? BJP ವಿರೋಧಿಗಳಲ್ಲೂ ಕೆಲವ್ರ ಜೊತೆಗೆ ಚರ್ಚೆ ಕೂತ್ರೆ ಇನ್ನೂ ದೊಡ್ಡ ಆಶ್ಚರ್ಯ ಆಗುತ್ತೆ. ಅವ್ರ ಪ್ರಕಾರ ಅವ್ರ ಸುತ್ತ ಇರುವಂಥವರಲ್ಲಿ ಎಲ್ಲರೂ ಆಗಲೇ ಬಹುತೇಕ BJP RSS ಆಗಿಬಿಟ್ಟಿದ್ದಾರೆ, ದೇಶ ಎಲ್ಲ BJP RSS ಆಗಿಬಿಟ್ಟಿದೆ. ದೇಶದ ಇತಿಹಾಸದಲ್ಲಿ ಎಂದೂ ಯಾವ ಪಕ್ಷವೂ ಪಡೆಯದಷ್ಟು ಜನಬೆಂಬಲವನ್ನು ಈ ಪಕ್ಷ ಪಡೆದುಬಿಟ್ಟಿದೆ. ದೇಶದಲ್ಲಿ ನಡೀತಾ ಇರುವಂಥ ಎಲ್ಲ ಚುನಾವಣೆಗಳಲ್ಲಿ ಬಹುತೇಕ BJP ಎಲ್ಲ ಕಡೆ ಗೆದ್ದುಬಿಟ್ಟಿದೆ ಮತ್ತು ದೇಶದ ಕತೆ ಬಹುತೇಕ ಮುಗಿದೋಗಿದೆ ಅಂತ. ಯಾಕಂದರೆ ಹೇಗೂ BJP ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ವಿರುದ್ಧ ಇದೆ ಮತ್ತು ಈ ದೇಶದ ಬಹುತೇಕ ಜನ ಆಗಲೇ ಅವ್ರ ಕಡೆ ನಿಂತು ಬಿಟ್ಟಿದ್ದಾರೆ, ಹಾಗಾಗಿ ಇನ್ನೇನು ಇತಿಹಾಸ ಮುಗಿದೋಯ್ತು ಅನ್ನೋ ರೀತಿ ಒಳಗಡೆ ಮಾತಾಡ್ತಾರೆ. ಹೌದಾ, ಇದು ವಾಸ್ತವನಾ ಅಂತ? ನಿಸ್ಸಂದೇಹವಾಗಿ BJP ಈ ದೇಶದಲ್ಲಿ ಇವತ್ತು ಅತ್ಯಂತ ಬಲಶಾಲಿಯಾದಂಥ ಪಕ್ಷ. ಕಳೆದ 10 ವರ್ಷಗಳಲ್ಲಿ ಅದು ಅಧಿಕಾರದ ಸ್ಥಾನಗಳನ್ನು ಆಕ್ರಮಿಸಿಕೊಂಡಿರುವಂಥ ರೀತಿಯೇ ಅದಕ್ಕೆ ಸಾಕ್ಷಿ. ಅಷ್ಟೇ ಅಲ್ಲ, 1989ರಿಂದ ಇಲ್ಲಿಯವರೆಗೆ ಸಮಾಜದಲ್ಲಿ, ಸರ್ಕಾರದಲ್ಲಿ ಅದರ ಬೆಳವಣಿಗೆ ವಿಪರೀತನೇ ಇದೆ. ಆದರೆ ಅವರು ಎಷ್ಟು ಬಲಶಾಲಿಗಳೋ ಅದಕ್ಕಿಂತ ಜಾಸ್ತಿ ಬಿಂಬಿಸೋದು ಕೂಡ ನಡೀತಾ ಇದೆ. ಅವರು ಇರೋದಕ್ಕಿಂತ 10 ಪಟ್ಟು ಹೆಚ್ಚು ಬಿಂಬಿತ ಆಗ್ತಾ ಇದೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಯಾವ ಪಕ್ಷವೂ ಇಷ್ಟು ಬಲ ಪಡೆದುಕೊಂಡಿರಲಿಲ್ಲ ಅಂತನೂ, ಇದನ್ನು ಇನ್ನು ಕೆಳಗೆ ತೆಗೆದುಕೊಂಡು ಹೋಗೋಕ್ಕಾಗದೇ ಇಲ್ಲ ಅಂತಲೂ ಕೆಲವರು ಭಾವಿಸಿದ್ದಾರೆ. ಇದು ನಿಜಾನಾ ಅಂತ ನೋಡೋಣ. BJPಯ ರಾಜಕೀಯ ಉಚ್ಛ್ರಾಯ ಸ್ಥಿತಿ ಯಾವಾಗಿದ್ದಿದ್ದು? ಈಗಲೇ ಅದರ ಅತ್ಯಂತ ಉಚ್ಛ್ರಾಯ ಸ್ಥಿತಿ ಇದೆ. ಈಗ BJPಯ ಸಂಸತ್ತಿನ ಸ್ಥಾನಗಳು ಎಷ್ಟು? 303. ಈ 303 ಸ್ಥಾನಗಳು ಗೆದ್ದ 2019ರ ಚುನಾವಣೆಯಲ್ಲಿ ಅದಕ್ಕೆ ಸಿಕ್ಕಂಥ ಮತದ ಪ್ರಮಾಣ 37.36%. ಕಾಂಗ್ರೆಸ್ದು ಈ ಹಿಂದೆ ಎಷ್ಟೆಷ್ಟಿತ್ತು ಅಂತ ನೋಡಿ. ನಾನು ಸೀಟುಗಳನ್ನು ಹೇಳ್ತೀನಿ, ಮತ ಪ್ರಮಾಣ ನಿಮಗೆ ಅಲ್ಲಿ ವೋಟ್ ಶೇರ್ ಅಲ್ಲೇ ಕಾಣಿಸುತ್ತೆ. 1952ರಲ್ಲಿ 364 ಸೀಟು, 1957ರಲ್ಲಿ 371 ಸೀಟು, 1962ರಲ್ಲಿ 361 ಸೀಟು. ಅಷ್ಟೆಲ್ಲ ಹಿಂದಕ್ಕೆ ಹೋಗೋದು ಬೇಡ ಅಂದರೆ 1984ರಲ್ಲಿ 414. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಸಿಕ್ಕಂಥ ಮತ ಪ್ರಮಾಣ 49%. ಭಾರತದ ಇತಿಹಾಸದಲ್ಲಿ ಯಾವುದೇ ಪಕ್ಷ ಸಂಸತ್ತಿನಲ್ಲಿ ಪಡೆದುಕೊಂಡ ಅತ್ಯಂತ ಹೆಚ್ಚು ಮತ ಮತ್ತು ಹೆಚ್ಚು ಸೀಟುಗಳು ಅಂದರೆ ಅದೇನೆ, ಇಂದಿರಾ ಗಾಂಧಿಯವರ ಹತ್ಯೆಯ ನಂತರ ನಡೆದಂಥ ಚುನಾವಣೆ ಅದು. ಅದರ ನಂತರದ ಚುನಾವಣೆಯಲ್ಲಿ ಏನಾಯಿತು? 1989ರಲ್ಲಿ ಕಾಂಗ್ರೆಸ್ಸಿನ ಮತ ಪ್ರಮಾಣ 10% ಇಳೀತು ಮತ್ತು ಸೀಟುಗಳು 414ರಿಂದ 217ಕ್ಕೆ ಇಳೀತು. ಇದು ಇತಿಹಾಸ. ಅಷ್ಟು ಮೇಲಕ್ಕೇರಿದವರು ಜರ್ರಂತ ಇಳಿದುಬಿಟ್ರು. ಅಂದರೆ ಇತಿಹಾಸದಲ್ಲಿ ಕಾಂಗ್ರೆಸ್ಸಿಗೆ ಇದ್ದಷ್ಟು ಬಲ ಇವತ್ತಿಗೂ BJPಗೆ ಬಂದಿಲ್ಲ.
ಇನ್ನೂ ಒಂದು ಮಾಹಿತಿ ಕೊಡೋದಂತಂದರೆ, ಭಾರತದಲ್ಲಿ ಒಟ್ಟು 4123 ವಿಧಾನಸಭಾ ಕ್ಷೇತ್ರಗಳಿವೆ. ಈಗ BJP ಅದರಲ್ಲಿ 1484 ಸೀಟುಗಳನ್ನು ಹಿಡಿದುಕೊಂಡಿದೆ. ಅಂದರೆ ಈ ದೇಶದಲ್ಲಿರ್ತಕ್ಕಂಥ MLAಗಳಲ್ಲಿ 36% MLAಗಳು BJPನವರೇ ಇದ್ದಾರೆ. ಕಾಂಗ್ರೆಸ್ಸು ತನ್ನ ಉಚ್ಛ್ರಾಯ ಕಾಲದಲ್ಲಿ 2,500 ಸೀಟುಗಳನ್ನು ಗೆದ್ದಿತ್ತು, ಅಂದರೆ 60%. ಇದರಿಂದ ಏನು ಸಾಬೀತಾಗುತ್ತೆ? ಇವತ್ತು BJP ದೇಶದಲ್ಲಿ ಅತ್ಯಂತ ಬಲಶಾಲಿ ಅಲ್ಲ ಅಂತೇನು ಇದು ಸಾಬೀತು ಮಾಡೋದಿಲ್ಲ. ಆದರೆ ಇತಿಹಾಸದಲ್ಲೇ ಅತ್ಯಂತ ಬಲಶಾಲಿ ಪಕ್ಷ ಇದು ಅನ್ನೋದಂತೂ ಸುಳ್ಳು ಅನ್ನೋದು ಸ್ಪಷ್ಟವಾಗಿದೆ. ಅದೇ ಸಂದರ್ಭದಲ್ಲಿ ದೇಶದ ಜನರಲ್ಲಿ BJPಗಿರುವಂಥ ವಿರೋಧ ಏನಿದೆ ಅದು ಹಿಂದೆ ಯಾವ ಪಕ್ಷಕ್ಕೂ ಅದರ ಉಚ್ಛ್ರಾಯದ ಕಾಲದಲ್ಲಿ ಈ ಪ್ರಮಾಣದಲ್ಲಿ ಇರಲಿಲ್ಲ. BJP ಇವತ್ತು ನಿಸ್ಸಂದೇಹವಾಗಿ ಅತ್ಯಂತ ಬಲಶಾಲಿ ಪಕ್ಷ, ಆದರೆ BJPಗಿರುವ ವಿರೋಧ ಕೂಡ ಅಷ್ಟೇ ದೊಡ್ಡದಾಗಿದೆ. ಹೇಗೆ ಹೇಗೆ ಅಂತಂದರೆ ಇದನ್ನು ನೋಡಿ, ಇತಿಹಾಸದಲ್ಲೇ ಯಾರ ಬಳಿಯೂ ಇರದೇ ಇದ್ದಂಥ ಪ್ರಮಾಣದ ಹಣಬಲ BJPಯಲ್ಲಿದೆ. ಕೋಮು ಧ್ರುವೀಕರಣದ ನಿರ್ಲಜ್ಜ ಅಸ್ತ್ರ ಇದೆ. ಅಷ್ಟೇ ನಿರ್ಲಜ್ಜವಾಗಿ ಬೀದಿ ರೌಡಿಗಳ ರೀತಿಯಲ್ಲಿ ಹಫ್ತಾ ವಸೂಲಿ ಮಾಡೋಕ್ಕೆ ಮತ್ತು ಎದುರಾಳಿಗಳನ್ನು ಬಗ್ಗು ಬಡಿಯೋಕ್ಕೆ ಅಂತ ಇರುವಂಥ ED, IT, CBI, ಅದರ ಕೈಗೊಂಬೆ ಆಗಿರ್ತಕ್ಕಂಥ ಚುನಾವಣಾ ಆಯೋಗ ಮತ್ತು PMLA, UAPA ಥರ ಯಾರನ್ನು ಯಾವಾಗ ಬೇಕಾದ್ರೂ ಎತ್ತಾಕೊಂಡೋಗಿ ವಿಚಾರಣೆ ಇಲ್ಲದೆ, ಬೇಲು ಇಲ್ಲದೆ ವರ್ಷಗಟ್ಟಲೆ ಜೈಲಿನಲ್ಲಿ ಕೊಳಸಬಹುದಾದಂಥ ಕಾನೂನುಗಳಿವೆ. ಇವನ್ನೆಲ್ಲ ಗಮನಿಸಿಯೂ ದೇಶವನ್ನು ರಕ್ಷಿಸಲಾಗದ ಸುಪ್ರೀಂ ಕೋರ್ಟು ಭಜನೆ ಮಾಡುವಂಥ, ಸುಳ್ಳು ಸೃಷ್ಟಿಸುವಂಥ 95% ಮಾಧ್ಯಮಗಳು ಅವರ ಪರವಾಗಿದೆ. ಸಾಮಾಜಿಕ ಜಾಲತಾಣಗಳ ದೊಡ್ಡ ನೆಟ್ವರ್ಕ್ ಅವ್ರ ಜೊತೆ ಇದೆ. ಬೂತ್ ಲೆವೆಲಲ್ಲಿ ಅಷ್ಟೇ ಅಲ್ಲ, ಅಲ್ಲಲ್ಲಿ ಒಂದೊಂದು ಬೂತಿನ ಮತದಾರರ ಪಟ್ಟಿಯಲ್ಲಿ ಒಂದೊಂದು ಪೇಜ್ಗೆ ಒಬ್ಬೊಬ್ಬ ಪ್ರಮುಖ ಇದ್ದಾರೆ. ದೇಶದಲ್ಲಿ ಬಾಯಿ ಬಲ್ಲ ಜನರಲ್ಲಿ 80% ಜನ ಬಾಯಿ ಬಡುಕರು ಅವ್ರ ಜೊತೆಯಲ್ಲಿದ್ದಾರೆ. ಅವರ ಆಟಾಟೋಪವನ್ನು ವಿರೋಧಿಸೋ ಶಕ್ತಿ ಇಲ್ಲದೆ ಇರುವಂಥ ಅಧಿಕಾರಿ ವರ್ಗ ಇದೆ, ಕೊಲೆಗಡುಕುವ ಗ್ಯಾಂಗ್ಗಳಿವೆ. ಸುಳ್ಳನ್ನು ಕ್ಷಣಾರ್ಧದಲ್ಲಿ ಹಬ್ಬಿಸಿ ಸತ್ಯ ಹೊರಬರೋ ಹೊತ್ತಿಗೆ ಇನ್ನೂ 10 ಸುಳ್ಳನ್ನು ಹಬ್ಬಿಸುವಂಥ ಯಂತ್ರಾಂಗ ಇದೆ. ಅತ್ಯಾಧುನಿಕ ತಂತ್ರಜ್ಞಾನದ ಸಹಾಯದಿಂದ ಚುನಾವಣಾ ನಿರ್ವಹಣೆ ಮಾಡ್ತಾರೆ, ಸರ್ವೆ ಮೇಲೆ ಸರ್ವೆ ಮಾಡ್ತಾರೆ. ಇಷ್ಟೆಲ್ಲ ಇದ್ದು ಅದು ಸಾಧಿಸಿರೋದು 37% ಓಟು ಅಷ್ಟೇ. ಒಂದು ವೇಳೆ ಈ ಪ್ರಮಾಣದ ಶಕ್ತಿ ಈ ದೇಶದಲ್ಲಿ ಬೇರೆ ಇನ್ಯಾರಿಗಾರು ಇದ್ದಿದ್ರೆ ಏನಾಗ್ತಾಯಿತ್ತು? ದೇಶದಲ್ಲಿ 80% ಜನ ಒಂದು ಕಡೆ ನಿಂತಿರ್ತಾಯಿದ್ರು. ಆದರೆ BJPಯ ಜೊತೆಗೆ ಅದು ಆಗಿಲ್ಲ. ಅಂದರೆ BJP ಅತ್ಯಂತ ಬಲಶಾಲಿ ಪಕ್ಷವಾಗಿದ್ದಾಗಲೂ ಅದಕ್ಕೆ ವಿರೋಧ ಕೂಡ ಈ ದೇಶದಲ್ಲಿ ಅದೇ ರೀತಿಯಲ್ಲಿ ಇದೆ ಅನ್ನೋದನ್ನು ಇದು ತೋರಿಸ್ತಾ ಇದೆ. ಹಾಗಾಗಿ ಇಷ್ಟೆಲ್ಲ ಇದ್ದೂ ಕೂಡ 37% ಮತಗಳನ್ನು ಮಾತ್ರ ಪಡ್ಕೊಳ್ಳೋಕ್ಕಾಯ್ತು. ಹಾಗಾದರೆ BJP ಈ ಸಾರಿ 37ಕ್ಕಿಂತ ಜಾಸ್ತಿ ಹೋಗಲ್ವಾ? ಅವ್ರು ಇನ್ನೂ ಹೆಚ್ಚು ಸೀಟು ಗೆಲ್ಲಲ್ಲ ಅಂತ ಗ್ಯಾರಂಟಿನ? ಗ್ಯಾರಂಟಿ ಇಲ್ಲ.
ಆದರೆ BJP ಇನ್ನೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದು ಕೂಡ ಸುಲಭ ಅಲ್ಲ. ಸುಲಭ ಅಲ್ಲ ಅಂತ ಅವರಿಗೆ ಚೆನ್ನಾಗಿ ಗೊತ್ತು. ಅವ್ರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದಲೇ ಕರ್ನಾಟಕದಲ್ಲಿ ಅವರು ಮೂಲೆ ಗುಂಪು ಮಾಡಬೇಕು ಅಂತ ಪಣ ತೊಟ್ಟಿದ್ದಂಥ ಯಡಿಯೂರಪ್ಪನವ್ರ ಮಗನ್ನ ರಾಜ್ಯಾಧ್ಯಕ್ಷ ಮಾಡಿಕೊಂಡಿದ್ದು, ತಾವು ಮುಗಿಸ್ಲೇಬೇಕು ಅಂತ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಹೊರಟಿದ್ದ JDS ಜೊತೆಗೆ ಸಖ್ಯ ಮಾಡಿಕೊಂಡಿದ್ದು, BJPಯಿಂದ ಹೊರಬಿದ್ದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ MLA ಎಲೆಕ್ಷನ್ನಲ್ಲೇ ಭೀಕರವಾಗಿ ಸೋತಂಥ ಜಗದೀಶ್ ಶೆಟ್ಟರ್ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂಡು MP ticket ಕೊಟ್ಟಿರೋದು, ತಮ್ಮನ್ನು ವಾಚಾಮಗೋಚರವಾಗಿ ಬೈದಿದ್ದಂಥ ಚಂದ್ರಬಾಬು ನಾಯ್ಡು ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದು, ಮಹಾರಾಷ್ಟ್ರದಲ್ಲಿ ಶಿವಸೇನೆಯನ್ನು ಒಡೆದು, NCP ಒಡೆದು, ಕಾಂಗ್ರೆಸ್ಸಿನ ಮಾಜಿ ಮುಖ್ಯಮಂತ್ರಿಗಳನ್ನೆಲ್ಲ ಸೇರಿಸ್ಕೊಂಡಿದ್ದು, ಇಡೀ ದೇಶದಲ್ಲಿ ಸುಮಾರು 800ಕ್ಕೂ ಹೆಚ್ಚು ಭ್ರಷ್ಟಾತಿ ಭ್ರಷ್ಟರನ್ನು ED ಬಿಟ್ಟು, IT ಬಿಟ್ಟು, CBI ಬಿಟ್ಟು ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದು, ಉತ್ತರ ಪ್ರದೇಶದಲ್ಲಿ ಭಾರೀ ಬಹುಮತ ಇದ್ದು ವಿರೋಧ ಪಕ್ಷಗಳೂ ದುರ್ಬಲ ಆಗಿದ್ರು ಚರಣ್ ಸಿಂಗ್ ಅವರಿಗೆ ಮರಣೋತ್ತರ ಭಾರತ ರತ್ನ ಕೊಟ್ಟು ಆಮಿಷ ತೋರಿ ಹೆದರಿಸಿ ಲೋಕದಳವನ್ನು ಜೊತೆಗೆ ಹಾಕ್ಸ್ಕೊಂಡಿದ್ದು, ಪಂಜಾಬ್ದಲ್ಲಿ ಸೋತು ಸುಣ್ಣಾಗಿ ಮನೆಯಲ್ಲಿದ್ದ ಅಮರೀಂದರ್ ಸಿಂಗ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದು, ಒಂದ ಎರಡ ಇಂಥದನ್ನು ಇನ್ನು 100 ಹೇಳ್ಬೋದು. ಪ್ರಖರಾತಿ ಪ್ರಖರ ದ್ವೇಷ ಭಾಷಣಕಾರರಾದಂಥ ಪ್ರತಾಪ್ ಸಿಂಹ, ನಳಿನ್ ಕುಮಾರ್ ಕಟೀಲು, ಆನಂದ್ ಕುಮಾರ್ ಹೆಗಡೆ, CT Ravi, Eshwarappa ಇಂಥವನ್ನೆಲ್ಲ ದೂರ ಇಟ್ಟು ಸಾಫ್ಟ್ ಜನರನ್ನ ಅಭ್ಯರ್ಥಿ ಮಾಡಿ ಎಲೆಕ್ಷನ್ ಮಾಡ್ತಾ ಇರೋದು ಯಾತಕ್ಕೆ? ಇಷ್ಟೇ ಸಾಕಾಗಲ್ಲ ಅಂತ ಕಡೇ ವಾರದಲ್ಲಿ CAA ಕಾಯ್ದೆ ತರೋದೇನು, ರಾಹುಲ್ ಗಾಂಧಿ ಬೇರೆ ಏನೋ ಹೇಳಿದ್ರೆ ಸ್ವತಃ ಪ್ರಧಾನಿ ಅಯ್ಯೋ ಇವರು ಹಿಂದೂ ಶಕ್ತಿ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕುಯ್ಯೋ ಮರೋ ಅನ್ನೋದೇನು, ನೀರಲ್ಲಿ ಕೂತ್ಕೊಳ್ಳೋದು, ಗುಹೆಯಲ್ಲಿ ಕೂತ್ಕೊಳ್ಳೋದು, ಅಯ್ಯೋ ರಾಮನೇ ಇನ್ನು ಏನೇನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ನೋಡಿದ್ರೆ BJP ಒದ್ದಾಡ್ತಾ ಇದೆ ಅಂತ ಅನ್ನಿಸುವಂಥ ಪರಿಸ್ಥಿತಿ ಇದೆ. ಇಷ್ಟಿದ್ದು BJP ಇಷ್ಟು ಒದ್ದಾಡ್ತಾ ಇದೆ ಅಂತಂದರೆ BJP ವಿಪರೀತ ಶಕ್ತಿಶಾಲಿ ಹೇಗೆ? BJP ಗೆದ್ದರೆ ಅದು BJPಯ ಶಕ್ತಿಯಿಂದಲ್ಲ, BJPಗೆ ಈ ದೇಶದಲ್ಲಿರ್ತಕ್ಕಂಥ ವಿರೋಧದ ಹೊರತಾಗಿಯೂ ವಿರೋಧ ಪಕ್ಷಗಳ ದೌರ್ಬಲ್ಯದಿಂದ ಮಾತ್ರ ಅದು ಗೆಲ್ಲಬೇಕು. ಆದರೆ ಈ ಗೆಲುವು ಸಹ, ಅಂದರೆ ಇಷ್ಟು ದುರ್ಬಲ ವಿರೋಧ ಪಕ್ಷಗಳಿದ್ದಾಗಲೂ ಕೂಡ BJPಯ ಗೆಲುವು ಸುಲಭ ಅಲ್ಲ. ಅದು ಯಾಕೆ ಅಂತ ನೀವು ಈ ಅಂಕಿಅಂಶ ನೋಡಿದ್ರೆ ಗೊತ್ತಾಗುತ್ತೆ. ಒಂದೊಂದೇ ರಾಜ್ಯ ನೋಡ್ತಾ ಹೋಗೋಣ, ಗೊತ್ತಾಗುತ್ತೆ. BJP ಎಲ್ಲಿ 2019ರಲ್ಲಿ ಒಂದು ಸೀಟು ಗೆಲ್ಲೋಕೆ ಸಾಧ್ಯ ಇರಲಿಲ್ವೋ ಅಲ್ಲಿ ಈಗಲೂ ಗೆಲ್ಲೋಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಕೇರಳ ಮತ್ತು ತಮಿಳುನಾಡು. ಆಂಧ್ರದಲ್ಲಿ ಈಗ ಮೈತ್ರಿ ಮಾಡ್ಕೊಂಡಿರೋ ಕಾರಣಕ್ಕೆ ಒಂದೆರಡು ಗೆದ್ದರೂ ತೆಲಂಗಾಣದಲ್ಲಿ ಹಿಂದೆ ಅವರು ಪಡೆದುಕೊಂಡಿದ್ದಂಥ 4ರಲ್ಲಿ 2 ಕಡಿಮೆ ಆಗುತ್ತೆ. ಈಗ ಆಂಧ್ರದ 2 ಸೇರ್ಕೋಬೋದು ಅಷ್ಟೇ. ಅಂದರೆ ಕರ್ನಾಟಕವನ್ನು ಹೊರತುಪಡಿಸಿದ ಉಳಿದ ದಕ್ಷಿಣ ಭಾರತದಲ್ಲಿ BJPಯ ಸೀಟು ಒಂದು ಕೂಡ ಹೆಚ್ಚಾಗೋದಿಲ್ಲ. ಇನ್ನು ಎಲ್ಲಿ ಅವರು ಗೆಲ್ಲೋಕೆ ಸಾಧ್ಯವಿದೆಯೋ ಅಲ್ಲಿ ಇರೋ ಬರೋ ಸೀಟೆಲ್ಲ ಗೆದ್ದು ಬಿಟ್ಟಾಗಿದೆ. ಡೆಲ್ಲಿ, ಗುಜರಾತ್, ಹಿಮಾಚಲ್ ಪ್ರದೇಶ, ಉತ್ತರಾಖಂಡ, ಹರಿಯಾಣದಲ್ಲಿ ಅವರು ಅಷ್ಟಕ್ಕಷ್ಟು ಸೀಟ್ ಗೆದ್ದುಬಿಟ್ಟಿದ್ದಾರೆ. ರಾಜಸ್ಥಾನ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢದಲ್ಲಿ 3 ಸೀಟು ಬಿಟ್ಟು ಎಲ್ಲ ಗೆದ್ದಿದ್ರು.
ಹಾಗಾದರೆ ಈಗ ಅವರು ಹಿಂದಿಗಿಂತ ಜಾಸ್ತಿ ಗೆಲ್ಲೋದು ಎಲ್ಲಿ? 303ಕ್ಕಿಂತ ಜಾಸ್ತಿ ಗೆಲ್ಲೋದು ಎಲ್ಲಿ? ಅದು ಮೂರು ಕಡೆ ಸಾಧ್ಯತೆ ಇದೆ. ಅಸ್ಸಾಂನಲ್ಲಿ 14ರಲ್ಲಿ ಅವ್ರ ಹಿಂದೆ 9 ಗೆದ್ದಿದ್ರು, ಉತ್ತರ ಪ್ರದೇಶದಲ್ಲಿ 80ರಲ್ಲಿ 62 ಗೆದ್ದಿದ್ರು, ಒರಿಸ್ಸಾದಲ್ಲಿ 21ರಲ್ಲಿ 8 ಗೆದ್ದಿದ್ರು. ಒಂದು ವೇಳೆ ಈ ರಾಜ್ಯಗಳಲ್ಲಿ ಸೀಟುಗಳು ಜಾಸ್ತಿ ಆದರೂ ಈಗ BJP ವಿರೋಧಿ ಪಕ್ಷಗಳು ಅಧಿಕಾರದಲ್ಲಿರುವಂಥ ಪಂಜಾಬ್, ಡೆಲ್ಲಿ, ಹಿಮಾಚಲ್ ಪ್ರದೇಶ ಮತ್ತು ಜಾರ್ಖಂಡ್ಗಳಲ್ಲಿ ಅಷ್ಟು ಕಡಿಮೆ ಆಗುತ್ತೆ. ಹಾಗಾಗಿ ಈ ಸರಿ ಅಸಲಿ ಚುನಾವಣೆ ನಡೆಯೋ ರಾಜ್ಯಗಳು ಅಂದರೆ ಪಶ್ಚಿಮ ಬಂಗಾಳ, ಬಿಹಾರ, ಮಹಾರಾಷ್ಟ್ರ ಮತ್ತು ಕರ್ನಾಟಕ. ಈ ನಾಲ್ಕರಲ್ಲಿ ಒಂದು ವೇಳೆ ಕಳೆದ ಸರಿಗಿಂತ ತಲಾ 10 ಸೀಟು ಕಡಿಮೆ ಆದರೆ BJP ಸರ್ಕಾರ ಮಾಡೋಕ್ಕಾಗಲ್ಲ. ಒಂದು ವೇಳೆ ಮಾಡಿದ್ರೂ NDA ಸರ್ಕಾರ ಮಾಡ್ಬೋದು. ಈ ನಾಲ್ಕು ರಾಜ್ಯಗಳಲ್ಲೂ ಕೂಡ BJP ಪರಿಸ್ಥಿತಿ 2019ರ ರೀತಿ ಇಲ್ಲ. ಕರ್ನಾಟಕನೇ ತೆಗೆದುಕೊಳ್ಳಿ, ಕಳೆದ ಸರಿ 28ರಲ್ಲಿ BJP 25 ಗೆದ್ದಿತ್ತು. ಈಗಲೂ ಅಷ್ಟೇ ಗೆಲ್ಬೋದಾ? ಇವತ್ತು ಚುನಾವಣೆ ನಡೆದರೆ BJPಗೆ 11 ಬರ್ಬೋದು. ಆದರೆ ಇನ್ನೂ ಎಲೆಕ್ಷನ್ ಒಂದು ತಿಂಗಳು, ಒಂದೂವರೆ ತಿಂಗಳಿದೆ, ಆ ನಂತರದಲ್ಲಿ ಬೇರೆ ಬೇರೆ ಪರಿಸ್ಥಿತಿ ಬರ್ಬೋದು. ಆದರೆ ಒಂದು ವೇಳೆ ಏನಾದರೂ BJP ವಿರುದ್ಧ ಒಂದು ಅಲೆ ತಿರುಗಿದ್ರೆ BJPನೂ ಸರ್ಕಾರ ಮಾಡೋಕ್ಕಾಗಲ್ಲ. Numbers are very very clear. ಹಾಗಾಗಿ ಇವತ್ತು BJP 400 ದಾಟುತ್ತೆ ಅನ್ನೋ ಪ್ರಚಾರ ಏನಿದೆ ಅದೊಂದು ಮೈಂಡ್ ಗೇಮ್. ನಿಜ ಹೇಳಬೇಕು ಅಂದರೆ 400 ದಾಟ್ತೀವಿ ಅನ್ನೋದು ಚುನಾವಣಾ ಪ್ರಚಾರ ಅದು. ಈ ಸರಿ ಅವರು ಬೇರೆ ಯಾವುದು ಅಲೆ ಸೃಷ್ಟಿ ಮಾಡೋ ಥರ ಕಾಣ್ತಿಲ್ಲ. 400 ಗೆಲ್ತೀವಿ ಅನ್ನೋದೇ ಒಂದು ಅಲೆ. ಈ ಅಲೆಯಲ್ಲಿ ಉಳಿದವರು ಸಿಕ್ಕಾಕೊಂಡ್ರೆ ಆಗ 400 ಗೆಲ್ತಾರೆ. ಅಪಾಯ ಇರೋದು BJP ಇದನ್ನು ಹೇಳ್ತಾ ಇರೋದಲ್ಲ, ಅವ್ರಿಗೆ ಗೊತ್ತು ಒಂದೊಂದು ಸೀಟು ಮುಖ್ಯ, ಅದಕ್ಕೋಸ್ಕರ ತಿಣುಕಬೇಕು ಅಂತ ಅವ್ರು ತಿಣುಕ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. JDS ಕ್ಯಾಂಡಿಡೇಟ್ನ ಕರ್ಕೊಂಬಂದು BJPಯಿಂದ ನಿಲ್ಲಿಸೋದು ಅಂದರೆ ಏನೋದು ತಿಣ್ಕೋದೇನೆ. ಆದರೆ BJP 400 ಗೆಲ್ಬೋದು ಅಂತ ವಿರೋಧ ಪಕ್ಷದವರು ಅಂದ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಸೋಲು. ಇದು ಕೇವಲ ಚುನಾವಣಾ ಗೆಲುವಿನ ಪ್ರಶ್ನೆ ಅಲ್ಲ. ದೇಶದ ಬಹುಸಂಖ್ಯಾತ ಜನರು ಇನ್ನೂ BJP ಅಥವಾ RSSನ ಸಿದ್ಧಾಂತವನ್ನು ಒಪ್ಪಿಲ್ಲ, ಮುಂದಕ್ಕೂ ಒಪ್ಪೋದಿಲ್ಲ. ಆದರೆ BJP ಅಧಿಕಾರ ನಿರಾತಂಕವಾಗಿ ನಡೀತಿರೋದು ಯಾಕೆಂದರೆ ಅವರು ಸೃಷ್ಟಿಸಿರೋ ಈ ಮಾಯಾಜಾಲದಿಂದ. ಅವರು ಅತ್ಯಂತ ನಿರ್ಲಜ್ಜವಾಗಿ, ಕ್ರೂರವಾಗಿ ಎಲ್ಲ ಕಾನೂನು, ನೈತಿಕತೆ, ನಾಚಿಕೆ, ಮರ್ಯಾದೆ, ಮನುಷ್ಯತ್ವ ಎಲ್ಲವನ್ನೂ ಗಾಳಿಗೆ ತೂರು ನಡೆದುಕೊಂಡರೂ ಕೂಡ ಯಾರನ್ನು ಬೇಕಾದ್ರೂ ದೇಶದ್ರೋಹಿ ಅಂತ ಅನ್ಬೋದು. ಸ್ವತಃ ಅವರಿಗೂ ಈ ದೇಶದ ಸ್ವಾತಂತ್ರ್ಯ ಚಳವಳಿಗೂ ಸುತರಾಮ್ ಸಂಬಂಧ ಇಲ್ಲದೇ ಇದ್ರೂ ಕೂಡ ಬೇರೆಯವ್ರಿಗೆ ಅವ್ರ ದೇಶಭಕ್ತಿ ಪಾಠ ಹೇಳ್ತಾರೆ. ದೇಶದ ಬೊಕ್ಕಸವನ್ನು ಲೂಟಿ ಹೊಡೆಯೋದ್ರಲ್ಲಿ ಶಾಮೀಲಾಗಿದ್ದಾರೆ, ರೈತರ ವಿರುದ್ಧ ಸಂಚು ರೂಪಿಸ್ತಾರೆ, ಕಾರ್ಮಿಕರನ್ನು ಬಲಿ ಹಾಕೋಕೆ ಏನು ಬೇಕಾದ್ರೆಲ್ಲ ಮಾಡ್ತಾರೆ, ದಲಿತರು ಮತ್ತು ಹಿಂದುಳಿದವರನ್ನು ಆಟದ ಕಾಯಿಗಳನ್ನಾಗಿ ಮಾಡ್ಕೊಳ್ತಾರೆ. ಹಸಿ ಹಸಿಯಾಗಿ ಏನು ಬೇಕಾದರೂ ಮಾಡಬಲ್ಲದು ಅಂತ ಅವ್ರಿಗೆ ಅನಿಸಿರೋದು ಯಾಕೆ ಅಂದರೆ ಅದು ಮೀಡಿಯಾಗಳ ಕಾರಣದಿಂದ, ಲಜ್ಜೆಯ ಲವಲೇಶವೂ ಇಲ್ಲದವರಿಂದ, ಅವಕಾಶವಾದಿಗಳಿಂದ, ಈ ಅಪಾಯವನ್ನು ಅರಿತುಕೊಳ್ಳದೆ ಕೂದಲು ವಾದ ಮಾಡುವ ಜನರಿಂದ BJPಯ ಈ ಮಾಯಾಜಾಲ ಏನಿದೆ ಅದಕ್ಕೆ ಆ ಭ್ರಮೆಯೊಳಗಡೆ ಎಲ್ಲರೂ ಸಿಕ್ಕಾಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣ ಇಷ್ಟೇ ಅಲ್ಲ, ಈ ದೇಶದ ಮುಖ್ಯವಾಹಿನಿಯಲ್ಲಿ ಅಂದರೆ ಮೀಡಿಯಾ ಮಾತ್ರ ಅಲ್ಲ, ಮೀಡಿಯಾ, ಸಾರ್ವಜನಿಕ ಸ್ಪೇಸ್ನಲ್ಲಿ, ಸಾಂಸ್ಕೃತಿಕ ರಾಜಕಾರಣದಲ್ಲಿ, ಬೀದಿಯಲ್ಲಿ, ಹೋಟೆಲ್ಗಳಲ್ಲಿ, ಬಸ್ಸುಗಳಲ್ಲಿ ಒಂದು ಯಜಮಾನಿಕೆ ಇದೆ. ಅದು ಬ್ರಾಹ್ಮಣ್ಯದ ಯಜಮಾನಿಕೆ. ಅಂದರೆ ತಾನು ಶ್ರೇಷ್ಠ ಅಂತ ಪ್ರತಿಪಾದಿಸೋದು ಮಾತ್ರ ಅಲ್ಲದೆ ಉಳಿದವರಲ್ಲಿ ಕೀಳರಿಮೆಯನ್ನು ಹುಟ್ಟಿಸೋಕ್ಕೆ ಪ್ರಯತ್ನಿಸೋದು. ಅದು ಅದೇ ಬಲಶಾಲಿ ಅಂತ ಅದು ತನ್ನನ್ನು ಬಿಂಬಿಸ್ಕೊಳ್ಳುತ್ತೆ, ಉಳಿದವರನ್ನು ಅವಹೇಳನ ಮಾಡೋದಕ್ಕೆ ಪ್ರಯತ್ನ ಪಡುತ್ತೆ.
ಇದು BJPಯ ಅಸ್ತ್ರ. ಅಂದರೆ ಒಂದು ಕಡೆ BJP ಅಂದರೆ ಬಲಶಾಲಿ ಅಂತ ಬಿಂಬಿಸೋದ್ರ ಜೊತೆಗೆ ಈ ಸಾಂಸ್ಕೃತಿಕ ಯಜಮಾನಿಕೆ ಮನೋಭಾವ ಸಮಾಜದಲ್ಲಿರೋದ್ರಿಂದ ಅವೆರಡೂ ಸೇರಿ ಅವ್ರನ್ನ ಸೋಲ್ಸೋಕ್ಕಾಗಲ್ಲ, ಅವರಂದರೆ ಭಾಳ ಸ್ಟ್ರಾಂಗು, ಸಿಕ್ಕಾಬಟ್ಟೆ ಅವ್ರದ್ದು ಸ್ಟ್ರಾಟಜಿ, ಅವರು ಭಾಳ ಹುನ್ನಾರ ಮಾಡ್ತಾರೆ, ಅವರಂಥ ತಂತ್ರಗಾರಿಕೆ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಅವರನ್ನು ಭಯಾನಕ ಬಲಶಾಲಿಗಳು ಅಂತ ಈ ಕಡೆ ಇರೋರು ಬಿಂಬಿಸ್ತಾ ಇರ್ತಾರೆ. ಈ ಬ್ರಾಹ್ಮಣ್ಯದ ಜೊತೆಗೆ ಒಂದು ವಿಕೃತ ಬಂಡವಾಳಶಾಹಿಯ ಯಜಮಾನಿಕೆ ಕೂಡ ಸೇರ್ಕೊಂಡಿದೆ. ಅದನ್ನು ಕ್ರೋನಿ ಕ್ಯಾಪಿಟಲಿಸಮ್ ಅನ್ನಿ ಅಥವಾ ಇನ್ನೇನಾದರೂ ಅನ್ನಿ, ಅದರ ಯಜಮಾನಿಕೆ ಇಡೀ ಪ್ರಪಂಚವನ್ನು ಆಳ್ತಾ ಇದೆ. ಇವೆರಡೂ ಬೆರೆತು ಭಾರತದಲ್ಲಿ ಒಂದು ಮೇಲರಿಮೆಯನ್ನು ಹುಟ್ಟಿಹಾಕಿದೆ. ಅದು ಬಲಿಷ್ಠ ಅನ್ನುವಂಥ ವಿಸ್ಮೃತಿಗೆ, ಅಂದರೆ ಯಾವುದು ನಿಜ ಅಲ್ವೋ ಅದನ್ನು ನಿಜ ಅಂತ ನಂಬ್ತಾ ಬಹುಸಂಖ್ಯಾತರು ಬಲಿಯಾಗ್ತಿದ್ದಾರೆ. ಯಾವ ಬಹುಸಂಖ್ಯಾತರು BJP ಮತ್ತು RSSಗೆ ಸಹಜವಾಗಿ ವಿರೋಧ ಇದ್ದಾರೋ ಅವರು ಕೂಡ ಅದಕ್ಕೆ ಬಲಿಯಾಗಿದ್ದಾರೆ. ಇದು BJPಯ ಶಕ್ತಿಯೇ ಹೊರತು BJP ಮತ್ತು RSS ಅದು ಅವರು ಬಿಂಬಿಸಿಕೊಳ್ಳುವಷ್ಟು ಪ್ರಮಾಣದ ಬಲಶಾಲಿಗಳಲ್ಲ. ಮೇಲ್ನೋಟಕ್ಕೆ ಅಂಕಿಅಂಶಗಳ ಪ್ರಕಾರ ಸ್ಪಷ್ಟವಾಗಿ ಕಾಣೋದು BJP ಅಧಿಕಾರಕ್ಕೆ ಬರೋದು ಭಾಳ ಕಷ್ಟ ಇದೆ ಅಂತ. ಆದರೆ ಅದಕ್ಕಿಂತ ಮುಖ್ಯವಾಗಿ ನಾವು ಎದುರಿಸಬೇಕಾಗಿರೋದು RSSನ ಮನುಷ್ಯ ವಿರೋಧಿ ಸಿದ್ಧಾಂತವನ್ನು. ಅದರಿಂದ ಬಾಧಿತರಾದವರೇ ಈ ದೇಶದ ಬಹುಸಂಖ್ಯಾತರು. RSSಗೂ ಹಿಂದೂ ಧರ್ಮಕ್ಕೂ ಯಾವ ಸಂಬಂಧವೂ ಇಲ್ಲ. ಅದೇ ಧರ್ಮ ಅಂತ ಆಗ್ಬಿಟ್ರೆ ಇನ್ನು ಧರ್ಮದ ಕಥೆ ಏನು? ಉಪನಿಷತ್ತು ಅದನ್ನು ಹೇಳುತ್ತಾ, ಬುದ್ಧ, ಬಸವ, ವಿವೇಕಾನಂದರು ಅದನ್ನು ಹೇಳ್ತಾರ? ಬಾಬಾ ಸಾಹೇಬರು ಯಾವುದನ್ನು ವಿರೋಧಿಸಿ ಹೊರಗೆ ಹೋಗಿದ್ದು, ಗಾಂಧಿಯವರನ್ನು ಕೊಂದವರು ಧರ್ಮವಂತರ? ಈ ಪ್ರಶ್ನೆಗಳನ್ನು ಬಹಿರಂಗವಾಗಿ ಹಾಕೋದು ಎಲ್ಲಕ್ಕಿಂತ ಮುಖ್ಯ. ಅದನ್ನು ಬಹಿರಂಗವಾಗಿ ಹಾಕದೇ ಇರೋದ್ರಿಂದ BJP ಬಲಶಾಲಿಯಾಗಿ ಕಾಣುತ್ತೆ. ವಾಟ್ಸಾಪ್ ಗ್ರೂಪ್ನಲ್ಲಿ 150 ಜನ ಮೌನವಾಗಿರೋದು, 4 ಜನರ ಸಂಘಟಿತ ಅಬ್ಬರ ಇಡೀ ಲೋಕವೆಲ್ಲ ಒಂದೇ ಥರ ಇದೆ ಅಂತ ನಮ್ಗೆ ಅನ್ಸೋಂಗೆ ಮಾಡುತ್ತಲ್ಲ, ಹಾಗೆ BJP ಮತ್ತು RSS ನಿಂತಿರೋದು ಸುಳ್ಳಿನ ಸೌಧದ ಮೇಲೆ, ಅದು ನಿಂತಿರೋದು ಅಧರ್ಮದ ಮೇಲೆ. ಹಾಗಾಗಿ ಅದು ಟೊಳ್ಳು ಮತ್ತು ಪೊಳ್ಳು. ಆ ಕಾರಣದಿಂದ ಅದು ಬಹಳ ದುರ್ಬಲ, ಅದು ದೀರ್ಘಕಾಲ ಗೆಲ್ಲೋಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ಸ್ಪಷ್ಟವಾಗಿ ಮತ್ತು ದಿಟ್ಟವಾಗಿ ಮಾತಾಡಬೇಕು. ಒಂದು ಸರಿಯಲ್ಲ, 10 ಸರಿ, 100 ಸರಿ ಮಾತಾಡಬೇಕು. ಅಸತ್ಯದ ವಿರುದ್ಧ, ಅನ್ಯಾಯದ ವಿರುದ್ಧ, RSS BJPಯವರ ಅಧರ್ಮದ ವಿರುದ್ಧ ಅಷ್ಟೇ. ಅದಕ್ಕಾಗಿ ನಾವು ಸ್ಪಷ್ಟವಾಗಿ ಮತ್ತು ದಿಟ್ಟವಾಗಿ ಮಾತಾಡಬೇಕು. ಒಂದು ಸರಿಯಲ್ಲ, 10 ಸರಿ, 100 ಸರಿ ಮಾತಾಡಬೇಕು. ಅಸತ್ಯದ ವಿರುದ್ಧ, ಅನ್ಯಾಯದ ವಿರುದ್ಧ, RSS BJPಯವರ ಅಧರ್ಮದ ವಿರುದ್ಧ ಅಷ್ಟೇ.